ಒಂದು ಹೆಣ್ಣಿಗೆ ಗಂಡನ ಸನಿಹ ಅಂತ ಯಾವಾಗ ತುಂಬಾ ಮುಖ್ಯ ಆಗತ್ತೆ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ I think ಮೂರು ವಿಚಾರ ಶೇರ್ ಮಾಡ್ತೀನಿ. ಪ್ರತಿ ಹೆಣ್ಣಿಗೂ ಕೂಡ ಯಾವ ಟೈಮಲ್ಲಿ ಹೆಣ್ಣು ಸನಿಹ ಬಯಸ್ತಾಳಲ್ಲ ಗೊತ್ತಿಲ್ಲ, ಬಟ್ ಈಗ ನಾನೇನ್ ಹೇಳ್ತೀನಿ ವಿಚಾರ, ಈ ವಿಚಾರದಲ್ಲಿ ತುಂಬಾ ಮುಖ್ಯ ಆಗತ್ತೆ ಗಂಡನ ಒಂದು ಸನಿಹ. ಸೊ ಏನು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಒಂದು ಏನಂದ್ರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಗಂಡನ ಸನಿಹ ತುಂಬಾ ಮುಖ್ಯ ಆಗತ್ತೆ. ಹೆಣ್ಣು ಪ್ರೆಗ್ನೆನ್ಸಿ ಆಗಿರ್ತಾಳೆ, ಸೊ ಆ ಟೈಮಲ್ಲಿ ಅವಳು ಮಗುವಾಗಿರ್ತಾಳೆ, ರೈಟ್? ಮಗು ಆಗಿದ್ದಾಗ ಗಂಡ ತುಂಬಾ ಜೋಪಾನ ಮಾಡ್ಬೇಕು ಅನ್ನೋದು ಅವಳದೊಂದು ಆಸೆ. ಅಂದ್ರೆ ತನ್ನ ಹೊಟ್ಟೆಲ್ ಬರು ಬರ್ತಕ್ಕಂತ ಪಾಪು ಇದೆಯಲ್ಲ, ಅದನ್ನ ಕೇರ್ ಮಾಡ್ಬೇಕಂತ ಇವಳು ಮಗು ಆಗಿರ್ತಾಳೆ ಹೆಣ್ಣು. ಇವಳನ್ನ ತನ್ನ ಗಂಡ ಆದಂತವನು ಆ ಟೈಮಲ್ಲಿ ಎಸ್ಪೆಷಲಿ ಯಾವ ಟೈಮಲ್ಲಿ ಕೇರ್ ಮಾಡದೆ ಹೋದ್ರು ಆ ಟೈಮಲ್ಲಿ ತುಂಬಾ ಕೇರ್ ಮಾಡ್ಬೇಕನ್ನೋದು ಒಂದು ಹೆಣ್ಣಿಗೆ ಆಸೆ ಇರುತ್ತೆ. ಪ್ರತಿ ಹೆಣ್ಣಲ್ಲಿ, ಜಗತ್ತಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳ ಒಂದು ಬಯಕೆ, ಆಸೆ, ಕನಸು, ಡ್ರೀಮ್ ಅಂದ್ರೆ ತಪ್ಪಾಗಲ್ಲ, ರೈಟ್? ಆ ಟೈಮಲ್ಲಿ ತನ್ನ ಗಂಡ ಜೊತೆಗಿರ್ಬೇಕು, ಇಷ್ಟಪಟ್ಟಿದ್ದನ್ನ ಕೇಳಬೇಕು, ಇಷ್ಟಪಟ್ಟಿದ್ದನ್ನ ಮಾಡಿ ಹಾಕ್ಬೇಕು, ಸಮಯ ಸ್ಪೆಂಡ್ ಮಾಡ್ಬೇಕು, ಪ್ರೀತಿ, ಕೇರಿಂಗ್ ಇದೆಲ್ಲ ಬೇಕು ಅಂತ ಬಯಸ್ತಾಳೆ ಹೆಣ್ಣು. ಯಾವ ಗಂಡ ಅದನ್ನ ಅರ್ಥ ಮಾಡ್ಕೊಳ್ತಾನೆ ಅವಾಗ ಹೆಣ್ಣು ತುಂಬಾ ಖುಷಿ ಪಡ್ತಾಳೆ. ಆ ಟೈಮನ್ನ ಯಾವ ಗಂಡ ಇಷ್ಟಪಟ್ಟು ಅಥವಾ ಅರ್ಥ ಮಾಡ್ಕೊಂಡು ಆಫೀಸ್ ಹೋಗ್ತಾ ಇದ್ರೆ, ಕೆಲಸ ಮಾಡ್ತಿದ್ರೆ, ಆ ಟೈಮಲ್ಲಿ ತನ್ನ ಹೆಂಡತಿ ಪ್ರೆಗ್ನೆನ್ಸಿ ಇದ್ದಾಳಲ್ಲ ಅಂತ ಹೇಳಿ ಅವ ಗಂಡ ಜೊತೆಗಿರಕ್ ಇಷ್ಟಪಡ್ತಾನೆ. ಅಲ್ಲಿ ಸಮಯ, ಕೇರಿಂಗ್, ಲವ್, ರೈಟ್? ಆ ಟೈಮ್ನ ಹೆಂಡತಿ ತುಂಬಾ ಇಷ್ಟಪಡ್ತಾಳೆ, ಒಂದ್ ಹೆಣ್ಣು ಇಷ್ಟಪಡ್ತಾಳೆ. ಇದನ್ನ ಬಹುಶಃ ಕೆಲವು ಗಂಡಸರು ಮಾತ್ರ ಅರ್ಥ ಮಾಡ್ಕೊಂಡಿದ್ದಾರೆ. ಕೆಲವು ಅಂದ್ರೆ ಅಲ್ಲಿ ಪರ್ಸೆಂಟೇಜ್ ಲೆಕ್ಕ, ನಾನು ಎಲ್ರು ಅಂತಲ್ಲ, ಎಲ್ರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ ನಾನು. ನೋಡಿ, ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಒಂದು ಹೆಣ್ಣಿನ ಜೊತೆಗೆ ಸನಿಹ ಇಲ್ಲ ಅಂದ್ರೂ ಸಹಿಸ್ಕೋತಾರೆ. ಆದ್ರೆ ಅವಳ ಪ್ರೆಗ್ನೆನ್ಸಿ ಟೈಮ್ ಏನಿದೆಯಲ್ಲ, ಆ ಆ ಒಂದು ಟೈಮ್, ಆ ಪೀರಿಯಡ್ ಅಂತ ಹೇಳ್ತೀವಲ್ಲ, ವೆರಿ ಇಂಪಾರ್ಟೆಂಟ್. ಆವಾಗ ನೀವೇನಾದ್ರೂ ಅವಳನ್ನ ತುಂಬಾ ಜೋಪಾನವಾಗಿ ನೋಡ್ಕೊಂಡಾಗ ಹೆಣ್ಣು ತಾನು ಸಾಯೋ ತನಕನೂ ಕೂಡ ನೆನಪನ್ನ ಇಟ್ಕೊಳ್ತಾಳೆ. ನಿಜವಾದ ಹೆಣ್ಣಾದಂತವಳು ಮಾತ್ರ. ಕೆಲವರು ಬಿಡಿ ಲೆಕ್ಕ ತಗೊಳಲ್ಲ, ಎಷ್ಟೇ ಕೇರ್ ಮಾಡಿದ್ರು ಕೆಲವು ಹೆಂಗಸರು ಇರ್ತಾರೆ ಹೆಂಗೆ ಅಂದ್ರೆ, ಎಷ್ಟೇ ಕೇರ್ ಮಾಡ್ಲಿ ಏನ್ ಮಾಡ್ಲಿ ಗಂಡನಿಗೆ ಕಾಲ್ ಕಸವಾಗಿ ನೋಡ್ತಾಳೆ. ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಅವ್ರು ಭಾರತದ ನಾರಿಯರೇ ಎಲ್ಲ, ನಮ್ಮ ಸಂಸ್ಕೃತಿ ಕಾಪಾಡುವಂತ ಹೆಣ್ಣೆ ಅಲ್ಲ ಆಕ್ಚುಲಿ ಅವರು, ರೈಟ್? ಇಲ್ಲಿ ನಾನು ಒಳ್ಳೆ ಕಲ್ಚರ್ಡ್ ಒಂದು ಫ್ಯಾಮಿಲಿಗೆ ಇರ್ತಕ್ಕಂಥ ಹೋಮ್ಲಿ ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸ್ಪೆಷಲಿ ಹೆಣ್ಣು ಈ ವಿಚಾರದಲ್ಲಿ ಮಾತ್ರ ತುಂಬಾ ಖುಷಿ ಆಗ್ತಾಳೆ, ಸಪೋಸ್ ಗಂಡ ಅರ್ಥ ಮಾಡ್ಕೊಂಡು ಏನಾದ್ರೂ ಆ ಸಮಯದಲ್ಲಿ ಸಾಥ್ ಕೊಟ್ರೆ ಏನಂತೀರಾ? ಸೆಕೆಂಡ್ ನೋಡೋಣ ಏನು ಅಂದ್ರೆ, ತುಂಬಾ ನೊಂದಾಗ ನೋಡಿ, ಒಂದು ಹೆಣ್ಣು ನೊಂದಾಗ ಏನು ಕೇಳಲ್ಲ ಆಕ್ಚುಲಿ. ಒಂದು ಕಲ್ಚರ್ಡ್ ಫ್ಯಾಮಿಲಿ ಇರ್ತಕ್ಕಂಥ ಹೆಣ್ಣಿನ ಬಗ್ಗೆ ನಾನು ಮಾತಾಡ್ತಿರೋದು, ಪ್ರತಿ ವಿಡಿಯೋದಲ್ಲಿ ಅದನ್ನೇ ಮಾತಾಡ್ತೀನಿ ನಾನು. ನೀವು ಅದನ್ನ ಬೇರೆ ತರದಲ್ಲಿ ಅರ್ಥ ಮಾಡ್ಕೊಂಡು ಹಿಂಗಲ್ಲ ಹಿಂಗೆ ಅಂತ ನನಗೆ ಹೇಳ್ಬೇಡಿ. ಬಟ್ ನಾನ್ ಹೇಳ್ತಕ್ಕಂಥದ್ದು ಓನ್ಲಿ ಪ್ಯೂರ್ ಒಂದು ಭಾವನೆ ಇರ್ತಕ್ಕಂಥ ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿಸ್ವಾರ್ಥ, ಸ್ವಾರ್ಥ ಇಲ್ಲ ಅಲ್ಲಿ, ಆ ತರದ ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದೇನೆ. ತುಂಬಾ ನೊಂದ್ಕೊಂಡಾಗ ತನ್ನ ಗಂಡ ಆದಂತವನು ಆ ನೊಂದ ಮನಸ್ಸಿಗೆ ಸಾಂತ್ವನ ಮಾಡ್ಲಿ, ಧೈರ್ಯ ತುಂಬಲಿ, ನಾನಿದ್ದೀನಿ, don't worry, ಏನು ಆಗಲ್ಲ, I'm there with you ಅಂತ ಒಂದು ಪ್ರೀತಿಯಿಂದ ಮಾತಾಡ್ತಾನಲ್ಲ, ಆ ಹೆಣ್ಣು ಎಲ್ಲವನ್ನು ಮರೀಲಿಕ್ಕೆ ಕೂಡ ರೆಡಿ ಆಗ್ತಾಳಂತೆ. ಬಟ್ ಎಷ್ಟೋ ಜನ ಅದನ್ನ ಆ ಕೆಲಸ ಮಾಡಲ್ಲ. ಎಷ್ಟೋ ಜನ ನೊಂದಾಗ ಇನ್ನಷ್ಟು ನೋವನ್ನ ಕೊಡ್ತಾರೆ ವಿನಃ ಆ ನೋವಿಗೆ ಔಷಧಿ ತರ ವರ್ಕ್ ಮಾಡೋ ತರ ಆ ಮಾತುಗಳಾಗ್ಲಿ, ಧೈರ್ಯ ತುಂಬುವಂತ ಕೆಲಸಗಳಾಗ್ಲಿ ಮಾಡಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಯಾರೋ ಒಬ್ರು ನೊಂದಾಗ, ನಾವೇ ನೊಂದಾಗ ನಮ್ಮ ಪಾಲಿಗೂ ಯಾರೊಬ್ರು ಆ ಸಾಂತ್ವನ ಹೇಳೋರ್ ಬೇಕು. ಯಾಕಂದ್ರೆ ಆ ಟೈಮಲ್ಲಿ ಬುದ್ಧಿ ಮಂಕಾಗಿರತ್ತೆ, ಆ ಟೈಮಲ್ಲಿ ಯಾರ್ದೋ ಒಂದು ಮಾತು ಕೇಳಬೇಕು ಅಂತ ಅನಿಸ್ತಾ ಇರತ್ತೆ. ಸೊ ಆ ಟೈಮಲ್ಲಿ ಎಸ್ಪೆಷಲಿ ನೀವೇನಾದ್ರೂ ನಿಮ್ಮ ಹೆಂಡತಿಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಒಂದು ಲವ್ವರಿಗೆ ನೀವು ನಿಂತು ಧೈರ್ಯ ಕೊಟ್ ಕೊಟ್ಟಿದ್ದೇ ಆಗಿದ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಒಂದು ಆ ಮನೆತನದ ಗೌರವವನ್ನ ಕಾಪಾಡುವಂತ ಹೆಣ್ಣು ಯಾವುದೇ ಕಾರಣಕ್ಕೂ ಅಂತ ಗಂಡನನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಡ್ ಆ ಗಂಡನ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಲ್ಲ. ಅಂಡ್ ಯಾವುದೇ ಕಾರಣಕ್ಕೂ ಗಂಡನಂತೂ ಬಿಟ್ಟು ಹೋಗಲ್ಲ. ನೀವು ಈ ಈ ಟೈಮ್ ಅಲ್ಲಿ ಇಂಥ ಸಿಚುವೇಶನ್ ಅಲ್ಲಿ ಹೆಂಡತಿಗೆ ನೀವೇನಾದ್ರೂ ನಿಂತ್ರೆ, ನಿಂತಿಲ್ಲ ಅಂದ್ರೆ ಓಡೋಗ್ತಾರೆ ಅಂತಲ್ಲ, ಬಟ್ ಬಹಳ ಬೇಜಾರ್ ಮಾಡ್ಕೊಳ್ತಾರೆ. ರೈಟ್, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನಂದ್ರೆ ಹೊಸ ಗುರಿಗೆ ಏನೋ ಒಂದು ಎಫರ್ಟ್ ಹಾಕ್ತಿರ್ತಾರೆ ಹೆಣ್ಮಕ್ಳು. ಮನೇಲಿ ಇದ್ಕೊಂಡು ಏನಾದ್ರು ಕೆಲಸ ಮಾಡ್ಬೇಕಂತ ಕೆಲವರು ಪ್ರಯತ್ನ ಮಾಡ್ತಿರ್ತಾರೆ. ಖಾಲಿ ಸಮಯ ವೇಸ್ಟ್ ಆಗ್ತಿದೆ, ಏನಾದ್ರು ಮಾಡ್ಬೇಕಲ್ಲ, ನಾನು ಈ ಒಂದು ಸಂಸಾರಕ್ಕೆ ಏನೋ ಒಂದ್ ಮಾಡ್ಬೇಕಲ್ಲ, ಬೆಳಗ್ಗೆಯಿಂದ ರಾತ್ರಿ ತನಕ ದುಡಿತಾಳೆ ಸಂಸಾರಕ್ಕೆ, ಬಟ್ ಸ್ಟಿಲ್ ಅದ್ರ ಮಧ್ಯ ಗಂಡನಿಗೆ ಸಹಾಯ ಆಗೋ ತರ ಏನಾದ್ರು ಮಾಡ್ಬೇಕಲ್ಲ, ಖಾಲಿ ಕೂರ್ಬಾರ್ದು, ಇಬ್ರಿಗೆ ಸಂಬಂಧಪಟ್ಟಿದ್ದು ಸಂಸಾರ, ಈ ಸಂಸಾರಕ್ಕೋಸ್ಕರ ಏನಾದ್ರು ಮಾಡ್ಬೇಕಲ್ಲ ಅಂತ ಒದ್ದಾಡ್ತಿರ್ತಾರಲ್ಲ, ಅವ್ರ ಅವಾಗ ಏನೋ ಒಂದ್ ಮಾಡಕ್ ಹೋಗ್ತಾರೆ. ಬ್ಯೂಟಿಷಿಯನ್ನು ಅಥವಾ ಸ್ಟಿಚಿಂಗು, ಟೈಲರಿಂಗು ಅಥವಾ ಇನ್ನೇನೋ ಕೆಲ್ಸಗಳು, ಅಗರಬತ್ತಿ, ಇನ್ನೊಂದ್ ಮತ್ತೊಂದು ಏನೋ ಕೆಲ್ಸ, ಆ ಬರುವಂತ ಹಣದಲ್ಲಿ ಏನೋ ಒಂದು ಮಕ್ಕಳಿಗೆ, ಆ ಗಂಡನ ಕಷ್ಟ ಕಾಲಕ್ಕೆ ಈ ತರ ಒಂದು ಎಫರ್ಟ್ ಹಾಕ್ತಿರ್ಬೇಕಾದ್ರೆ ಗಂಡ ಆದಂತ ಅದಕ್ಕೆ ಸಾಥ್ ಕೊಡ್ಬೇಕು. ಅದನ್ನ ಹೆಣ್ಣು ಮಿಸ್ಯೂಸ್ ಮಾಡ್ಕೊಳ್ಕೂಡ್ದು ಅಂತ ಹೆಣ್ಮಕ್ಳಿಗೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಿದ್ವಿ. ಮಿಸ್ಯೂಸ್ ಮಾಡ್ಕೊಳ್ಳೋರಿಗೆ ಏನು ಹೇಳಕ್ ಆಗಲ್ಲ, ಅವ್ರ ಋಣದಲ್ಲಿ ಗಂಡನ ಜೊತೆ ಬಾಳುವಂತ ಅದೃಷ್ಟ ಇಲ್ಲ ಅನ್ಕೊಳ್ಬೇಕಷ್ಟೇ. ಬಟ್ ಆತರ ಮಾಡ್ಕೂಡ್ದು ಆಕ್ಚುಲಿ. ಬಟ್ ಈ ಮೂರು ವಿಚಾರದಲ್ಲಿ ಹೆಣ್ಣು ತುಂಬಾ ಸನಿಹನ ಕೇಳ್ತಾಳೆ, ಗಂಡನನ್ನ ಇಷ್ಟಪಡ್ತಾರೆ. ಬಟ್ ಈ ಮೂರು ವಿಚಾರದಲ್ಲಿ ಏನಾದ್ರೂ ನೀವು ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂದ್ರೆ ಅವಳ ಪ್ರಕಾರ ವಿಲನ್ ಆಗಿ ಉಳ್ದು ಹೋಗ್ತೀರಾ, ಹೇಳ್ಕೊಳ್ಳಲ್ಲ, ಮನ್ಸಲ್ಲೇ ವಿಲನ್ ಆಗ್ಬಿಡ್ತೀರಾ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ಮೇಲೆ ಎಸ್ಪೆಷಲಿ ಎಷ್ಟೋ ಜನ ಲೇಡೀಸ್ ನೋಡ್ತಿರ್ತೀರಿ, ಗಂಡ್ಮಕ್ಳು ನೋಡ್ತಿರ್ತೀರಿ, ನಾನು ಹೇಳುವಂತ ವಿಚಾರ ಒಂದು ಇನ್ಫಾರ್ಮೇಟಿವ್, ಲೈಕ್ ಗೊತ್ತಿಲ್ಲ ಅಂದ್ರೆ, ಕೆಲವು ಗಂಡ್ಮಕ್ಳಿಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ, ತಿಳ್ಕೊಂಡು ಅವ್ರು ಒಂದಾಗ್ಲಿ. ಇನ್ ಕೆಲವು ಹೆಣ್ಮಕ್ಳು ಇದನ್ನ ಗಂಡಂದ್ರ ಹತ್ರ ಕೂತ್ಕೊಂಡು ಮಾತಾಡ್ಲಿ ಅಂತ.
ಒಟ್ನಲ್ಲಿ ಆ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅನ್ನೋ ಇಂಟೆನ್ಷನ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಆದಷ್ಟು ಬೇಗ ಮೂವತ್ ಸಾವಿರ ಕಂಪ್ಲೀಟ್ ಆಗ್ಲಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಗಳ ಸ್ಟೇಟಸ್ಗೆ ಒಂದು ವಿಡಿಯೋ ನೋಡ್ಲಿ ನೋಡಿ ಸಾರಿ ನಿಮ್ಗಳ ಸ್ಟೇಟಸ್ ವಿಡಿಯೋನ ಇಡಿ ಅಂಡ್ ಎಲ್ಲಾ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಈ ಒಂದು ವಿಡಿಯೋ ಜಾಸ್ತಿ ರೀಚ್ ಆಗ್ಲಿ, ವಿಚಾರಗಳು ಗೊತ್ತಾಗ್ಲಿ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಅಂಡ್ ನಿಮ್ಗೆ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಅಥವಾ ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡ್ಕೋಬೇಕಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.